ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಪ್ರತಿಯೊಂದು ಸಾಧನೆಯ ಹಿಂದ ಸೋಲಿರ್ತತಿ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರ ಸಾಧನೆ ಆದ್ಮೇಲೂ ಕೂಡ ಕೆಲವೊಂದ್ಸರಿ ಸೋಲಾಯ್ತು ಅಂತಂದ್ರೆ ಏನ್ ಮಾಡ್ಬೇಕು? ಅವಾಗ ಯಾವ ರೀತಿಯಾಗಿ ನಮ್ಮ ರಿಯಾಕ್ಷನ್ಗಳಿರ್ತಾವು, ನಮ್ಮ ಪ್ರತಿಕ್ರಿಯೆಗಳಿರ್ತಾವು? ಥಾಮಸ್ ಆಲ್ವಾ ಎಡಿಸನ್ ಅನ್ನುವಂತಹ ಒಬ್ಬ ಶ್ರೇಷ್ಠ ವಿಜ್ಞಾನಿ ಇಡೀ ಪ್ರಪಂಚಕ್ಕೆ ಗೊತ್ತು. ಒಂದ್ಸಲ ಏನಾಗ್ತದಂತಂದ್ರ, ಅವ್ರು ಮಾಡ್ತಿರ್ತಕ್ಕಂಥ ಪ್ರಯೋಗಶಾಲೆ ಬೆಂಕಿಗೆ ತುತ್ತಾಗಿ ಇಡೀ ಪ್ರಯೋಗಶಾಲೆ ಎಲ್ಲ ಸುಟ್ಟು ಹೋಗ್ತದೆ. ಸುಟ್ಟು ಹೋದಾಗ ಮಾರನೇ ದಿನ ಬಂದು ಪ್ರಯೋಗಶಾಲೆ ಮುಂದೆ ನಿಲ್ತಾರ. ನಿಂತೊಂದೆರಡು ನಿಮಿಷ ಯೋಚನೆ ಮಾಡ್ತಾರ. ಯೋಚನೆ ಮಾಡಿ ಆಮೇಲೆ ತಮ್ಮ ಸ್ಟೂಡೆಂಟ್ಸ್ಗೆ, ತಮ್ಮ ಸಹಚರರಿಗೆ ಹೇಳ್ತಾರಂತ, ಇದುವರೆಗೂ ನಾ ಮಾಡಿರ್ತಕ್ಕಂಥ ತಪ್ಪೆಲ್ಲ ಸುಟ್ಟು ಬೂದಿಯಾಗ್ಯಾವು, ಇನ್ಮೇಲಿಂದ ಮತ್ತೆ ಹೊಸ ಹೊಸ ಅನ್ವೇಷಣೆಗಳನ್ನ ಮಾಡೋಣ ಅನ್ನುವಂಥ ಒಂದು ಮಾತು, ಒಂದು ಪಾಸಿಟಿವ್ ವೈಬ್ಸು ಅವರಿಂದ ಹೊರಗೆ ಬರ್ತೈತಿ. ನಾವೇನ್ ಮಾಡ್ತೀವಿ? ನಾವು ಪ್ರಯತ್ನಗಳನ್ನ ಮಾಡ್ದೇನೆ ಸೋಲ್ತೀವಿ, ಅದು ನಮಗ್ ಗೊತ್ತಾಗಂಗಿಲ್ಲ. ಅಷ್ಟೇ ಅಲ್ಲ, ಒಂದ್ ಸರಿ ಬಿಟ್ಟು ಎರಡ್ ಸರಿ ಸೋತ್ವಿ ಅಂತಂದ್ರ ನಾವ್ ಏನ್ ಮಾಡ್ಬಿಡ್ತೀವಿ ಅಂತಂದ್ರ ಕಂಪ್ಲೀಟ್ ಆಗಿ ನಮ್ಮ ಹತ್ರ ಇನ್ನೇನು ಆಗಂಗಿಲ್ಲ ಅನ್ಕೊಂಡ್ ಕುಂತೀವಿ. ಇದು ಯಾವಾಗ ಅಂತಂದ್ರೆ ಇನ್ನೂ ಸಾಧನೆ ಹಾದಿ ಒಳಗ ನಾವಿನ್ನೂ ತಲುಪಬೇಕಾದ ಡೆಸ್ಟಿನೇಷನ್ ಅನ್ನ ತಲುಪಿಲ್ಲ, ಮುಟ್ಬೇಕಾದ ಗುರಿಯನ್ನ ಮುಟ್ಟಿಲ್ಲ, ಅನ್ಕೊಂಡಿದ್ದು ನಮ್ ಕೈಯಾಗ ಬಂದಿಲ್ಲ, ಇನ್ನ ಅನ್ಕೊಂಡಿದ್ ಆಗ್ಬೇಕು ಅನ್ನೋ ಒಂದ ನಾವ್ ಪ್ರಯತ್ನ ಮಾಡಾಕತ್ತೀವಿ. ಪ್ರಯತ್ನದೊಳಗ್ ಸೋತ್ವಿ ಅಂತಂದ್ರ ನಾವ್ ಈ ನಿರ್ಧಾರಗಳನ್ನ ತಗೊಂಡ್ಬಿಡ್ತೀವಿ. ಆದ್ರ ಪ್ರಯತ್ನ ಆದ್ಮೇಲೂ ಸೋತಾಗ ನಾವು ಸಾಧನೆಯಲ್ಲೂ ಕೂಡ ನಾವು ಕಂಪ್ಲೀಟ್ ಆಗಿ ನಾವ್ ಅನ್ಕೊಂಡಿದ್ದೆಲ್ಲ ಆಗೈತಿ, ನಮ್ ಡೆಸ್ಟಿನೇಷನ್ ಇವಾಗ ನಮ್ ಕೈಯಾಗೈತಿ, ಆದ್ರೂ ಕೂಡ ನಮಗೆಲ್ಲೋ ಒಂದ್ ಕಡೆ ಫೇಲ್ಯೂರ್ ಆಯ್ತು ಅಂತಂದ್ರ ಏನಾಗ್ತದೆ, ಆ ಸಮಯದೊಳಗ ನಮಗ ಒಂದು ಮೂರ್ ತರಹದ ಜನ ಸಿಗ್ತಾರ. ಯಾರ್ಯಾರು ಇವ್ರು ಅಂತಂದ್ರ, ಫಸ್ಟ್ ಒನ್ ಯಾರು ಬರ್ತಾರಂತಂದ್ರ ಆ ಸಾಲಿನೊಳಗ ನಮ್ ಹಣೆ ಬರನ ಇಷ್ಟೈತಿ, ನಾವ್ ಏನೂ ಮಾಡಕ್ ಆಗಂಗಿಲ್ಲ ಅಂತೇಳಿ ಹಣೆ ಬರನ ದೂಷಿಸ್ಕೊಂತ ಕೊಂಡಿರ್ತಾರ. ಎರಡನೇದವ್ರು, ನಾವ್ ಏನ್ ಮಾಡಿದ್ರು ಇಷ್ಟ ಆಗುದೈತಿ, ನಮ್ ಹಣೆ ನಾವ್ ಏನೇ ಮಾಡಿದ್ರು ಕೂಡ ಅದು ನಮ್ ಕೈ ಸೇರಂಗಿಲ್ಲ, ನಮ್ಮ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದೈತಿ, ನಮ್ಮ ಮೇಲೆ ಯಾರೋ ಏನು ಮಾಡ್ಸ್ಯಾರು, ನಮಗ್ ಅದನ್ ಮಾಡ್ಸ್ಯಾರು, ನಮಗ್ ಇದನ್ ಮಾಡ್ಸ್ಯಾರು, ನಮ್ಮನ್ ಕಂಡ್ರ ಆಗ್ಲಾರ್ದವ್ರು ಬಾಳ್ ಜನ ಅದಾರು, ಹಂಗ ಹಿಂಗ ಅಂತ ಬೇರೆಯವ್ರನ್ನ ಬ್ಲೇಮ್ ಮಾಡ್ಕೊಂತ ಕೂಡುದಾರ. ಇನ್ನ ಮೂರನೇದವ್ರು ಅಂತಂದ್ರ ಉದಾಹರಣೆಗೆ ಥಾಮಸ್ ಆಲ್ವಾ ಎಡಿಸನ್ ಅವ್ರನ್ನೇ ತಗೋಬಹುದು. ಅಂತಹ ಜನ ಏನ್ ಮಾಡ್ತಾರಂತಂದ್ರ, ಆಗೇತ ಆಗಿ ಹೋತು, ಸಮಸ್ಯೆಯ ಮೂಲ ಹುಡುಕೊಂಡು ಸಮಸ್ಯೆ ಎಲ್ಲಿಂದ ಬಂತು, ಸಮಸ್ಯೆ ಯಾಕಾಯ್ತು, ನಾವ್ ಎಲ್ಲಿ ಯಾವ ಹೆಜ್ಜೆ ಇಡ್ಬೇಕಾದ್ರೆ ಇಡಿವಿದೀವಿ, ಸೊ ಆ ಹೆಜ್ಜೆಯನ್ನ ಇಡ್ಬೇಕಾದ್ರೆ ಇನ್ಮೇಲೆ ಕರೆಕ್ಟ್ ಆಗಿ ಇಡ್ಬೇಕು. ಅಷ್ಟೇ ಅಲ್ಲ, ಆಗಿರ್ತಕ್ಕಂತಹ ಒಂದು ಏನು ವೇಸ್ಟ್ ಇದು ಐತಲ್ಲ, ನಷ್ಟ ಐತಲ್ಲ, ಆ ನಷ್ಟವನ್ನ ಎಷ್ಟು ಬೇಗ ತುಂಬಿಕೊಂಡು ಮತ್ತವರು ಪಿಕಪ್ ವಾಪಸ್ ಬ್ಯಾಕಪ್ ಆಗ್ತಾರ ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಆಗ್ತೈತಿ.
ಈ ಒಂದು ಉದ್ದೇಶಗಳಿಗಾಗಿಯೇ ನಾವು ಸಾಧಕರನ್ನ ಓದ್ಬೇಕು ಅಂತ ಹೇಳುದು. ಯಾಕಂತಂದ್ರ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅದು ಬೇರೆ ಯಾರೇ ಇರ್ಲಿ, ಎಲ್ಲೋ ಒಬ್ರು 100 ಜನರೊಳಗ ಒಬ್ರು ಮಾತ್ರ ಏನೂ ಕಷ್ಟ ಇಲ್ದ, ಏನೂ ನೋವಿಲ್ದ, ಏನೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಷ್ಟು ಕಷ್ಟನೇ ಇಲ್ದೆ, ಬಡತನ ಇಲ್ದ ಮ್ಯಾಲ್ ಬಂದ್ ನಿಂತಿರ್ತಕ್ಕಂಥವ್ರು 100 ಜನರಲ್ಲಿ ಒಬ್ರು. ಆದ್ರೆ ಉಳ್ದಿರ್ತಕ್ಕಂಥ 99 ಜನ ಏನ್ ಮಾಡಿರ್ತಾರೆ ಅಂತಂದ್ರ ಬಹಳ ಕಷ್ಟದೊಳಗ ತಮ್ಮ ಕೆಲಸಗಳನ್ನ ಮಾಡಿ, ಬಹಳ ಪರಿಶ್ರಮ ಪಟ್ಟು, ಬಹಳ ಸಮಸ್ಯೆಗಳ ಒಳಗ ಅವ್ರ ಏನ್ ಮಾಡಿರ್ತಾರ, ಅರಳಿ ಬಂದಿರ್ತಾರ. ಒಂಥರ ಹೆಂಗ್ ಹೇಳ್ಬೇಕಂತಂದ್ರ ಬೆಂಕಿಯಲ್ಲಿ ಅರಳಿದ ಹೂ ತರ ಅವ್ರ ಏನಾಗಿರ್ತಾರೋ ಸಮಸ್ಯೆಗಳನ್ನ ಸುತ್ತಲವಾಗಿ ಇಟ್ಕೊಂಡು ಅವರು ಅರಳಿ ಬಂದು ಈ ಇಡೀ ಸಮಾಜಕ್ಕ ತಮ್ಮ ಸೌಂದರ್ಯವನ್ನ ತೋರಿಸ್ತಾರೋ, ತಮ್ಮ ಸುವಾಸನೆಯನ್ನ ಬೀರ್ತಾರೋ. ಅದನ್ನ ನಾವು ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೋಬೇಕು. ಇವತ್ ನಾವು ಯೂಟ್ಯೂಬ್ ಆಗ್ಲಿ ಗೂಗಲ್ ಆಗ್ಲಿ ಸರ್ಚ್ ಮಾಡಿದಾಗ ನಮಗ್ ಸಾಕಷ್ಟು ಜನ ಸಾಧಕರು ನಮಗ್ ಸಿಗ್ತಾರ. ಸಾಕಷ್ಟು ಜನ ಏನ್ ಮಾಡ್ತಾರಂತಂದ್ರ ನಮ್ಮ ಕಣ್ಮುಂದ ಬಂದ್ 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 ನಿಲ್ತಾರ. ಆದ್ರ ನಾವೇನ್ ಮಾಡ್ತೀವಿ, ನಾವ್ ತಗೊಳ್ಳೋದೆಷ್ಟು, ಅದ್ರ ಬಹಳ ಮುಖ್ಯ ಆಗ್ತತಿ. ಈಗ ನಾವೇನ್ ಮಾಡ್ತೀವಿ, ಹೌದು ಆ ವಿಜ್ಞಾನಿಗಳು ಅವ್ರು ತಮ್ದೆಲ್ಲಾ ಸುಟ್ಟು ಹೋದ್ರು ಕೂಡ ಒಂಚೂರು ಎದೆಗುಂದದೆ ಏನ್ ಮಾಡಿದ್ರು, ಅವ್ರು ಮತ್ತೆ ಮತ್ತೆ ಪ್ರಯೋಗಶಾಲೆಯನ್ನ ತೆಗೆದು ಮತ್ತೆ ಮತ್ತೆ ಹೊಸ ಹೊಸ ಅನ್ವೇಷಣೆಗಳನ್ನ ಮಾಡಿ ಸೂರ್ಯಚಂದ್ರ ಇರುವವರೆಗೂ ಕೂಡ ತಮ್ಮ ಹೆಸರನ್ನ ಏನ್ ಮಾಡಿದ್ರು ಅಜರಾಮರವಾಗಿ ಇಟ್ಟು ಈ ಭೂಮಿಗೆ ಸಮಾಜಕ್ಕೆ ತಮ್ಮದೇ ಆದಂತ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟು ಹೋದಂತವ್ರು ಅದಾರಲ್ಲ, ನೋಡಿದ ತಕ್ಷಣ ನಮಗೇನ್ ಅನ್ಸದ, ಒಂದು ಕ್ಷಣ ವಾವ್ ಅನಿಸ್ತದೆ. ಆದ್ರ ಆ ವಾವ್ ಅನ್ನುವಂಥದ್ದು ನಮ್ಮ ಮೇಲೂ ಬರ್ಬೇಕಲ್ಲ. ನಮ್ ಜೊತೆಗಿರ್ತಕ್ಕಂಥ ಜನ, ನಮ್ಮ ನಂತರದ ಜನರೇಷನ್ ಅವರು ಕೂಡ ನಮ್ಮನ್ನ ಗುರುತಿಸ್ಬೇಕು. ನಮ್ ನಂತರದ ಜನನು ಕೂಡ ನಮ್ಮನ್ನ ಏನ್ ಮಾಡ್ಬೇಕು, ಇಂಥವ್ರು ಒಬ್ರಿದ್ರು, ಈ ರೀತಿ ಅವರು ಸಾಧನೆ ಮಾಡಿದ್ರು, ಈ ರೀತಿ ಅವರು ಕಷ್ಟದಲ್ಲಿ ಬಂದ್ರು, ಕಷ್ಟದಲ್ಲಿ ನೊಂದ್ರು ಕೂಡ ಯಾವುದೇ ಕಾರಣಕ್ಕೂ ಅವರು ಹೆಜ್ಜೆಯನ್ನ ಹಿಂದಿಡ್ಲಾರ್ದ ಏನ್ ಮಾಡಿದ್ರು ಅವರು ಬಂದ್ ನಿಲ್ತಾರ ಅಂತ ನಾವು ಇನ್ನೊಬ್ಬರಿಗೆ ಮಾದರಿ ಆಗುವಂಗ ಬದುಕುವುದು ಹೆಂಗಪ್ಪ ಅಂತಂದ್ರ, ಆ ರೀತಿಯಾಗಿ ನಾವು ಬದುಕ್ಬೇಕು ಅಂತಂದ್ರ ಫಸ್ಟ್ ಆಫ್ ಆಲ್ ನಾವ್ ಏನ್ ಮಾಡ್ಬೇಕು, ಸ್ವಲ್ಪ ಅಲ್ಲ ಸ್ವಲ್ಪ ಆಧ್ಯಾತ್ಮವನ್ನ ಅಳವಡಿಸ್ಕೋಬೇಕಾಗ್ತತಿ. ಯಾಕಂತಂದ್ರ 12ನೇ ಶತಮಾನದಾಗ ಸಾವಿರಾರು ಜನ ಶರಣರಾಗಿ ಹೋಗಿದಾರ. ಸಾವಿರಾರು ಜನ ಶರಣರೊಳಗ ಫಸ್ಟ್ಗೆ ಬಂದ್ ನಿಂದ್ರೋರು ಯಾರು ಅಂತಂದ್ರ ವಿಶ್ವಗುರು ಬಸವಣ್ಣನವರು. ಆ ವಿಶ್ವಗುರು ಬಸವಣ್ಣನವರು ಹುಟ್ಟಿದಾಗ ಏನಿತ್ತು, ಅವ್ರು ಹುಟ್ಟಿರ್ತಕ್ಕಂಥ ಮನೆತನ, ಅವ್ರು ಹುಟ್ಟಿರ್ತಕ್ಕಂಥ ಸಮಾಜ, ಅವ್ರು ಹುಟ್ಟಿರ್ತಕ್ಕಂಥ ಪರಿಸ್ಥಿತಿ ಎಲ್ಲ ಚೆನ್ನಾಗೇ ಇತ್ತು. ವೆಲ್ ಸೆಟಲ್ಡ್ ಇದ್ರು ಅವ್ರು. ಅವ್ರಿಗೇನೋ ಅವಶ್ಯಕತೆ ಇರ್ಲಿಲ್ಲ ಬಂದು ಇನ್ನೊಬ್ರ ಕಷ್ಟಕ್ಕ ಧ್ವನಿ ಆಗ್ಬೇಕು, ಇನ್ನೊಬ್ರ ನೋವಿಗೆ ಅವ್ರ ಕಣ್ಣೀರನ್ನು ಒರೆಸ್ಬೇಕು, ಒರೆಸುವಂತ ಕೈ ಆಗ್ಬೇಕು ಅನ್ನುವಂತ ಯಾವುದೇ ಕೂಡ ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ಕೂಡ ಆ ಮಹಾ ವ್ಯಕ್ತಿತ್ವ ಏನ್ ಮಾಡ್ತದ್ರಿ ಅಂತಂದ್ರ, ನನಗಿರ್ತಕ್ಕಂಥ ಸೌಲಭ್ಯಗಳು ಇನ್ನೊಬ್ಬರಿಗಿಲ್ಲ, ನನಗಿರ್ತಕ್ಕಂಥ ಸೌಕರ್ಯಗಳು ಇನ್ನೊಬ್ಬರಿಗಿಲ್ಲ, ಅಷ್ಟೇ ಅಲ್ಲ ಮಾನಸಿಕವಾಗಿ ನಾನೆಷ್ಟು ಸದೃಢ ಅದೀನಿ, ಅವರಲ್ಲಿ ಆ ಕ್ವಾಲಿಟಿ ಇದ್ರೂ ಕೂಡ ಅವ್ರನ್ನ ಜನ ಮುಂದ್ ಬರಾಕ್ ಬಿಡಾಕತ್ತಿಲ್ಲ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಏನ್ ಮಾಡ್ತಾರ ವಿಶ್ವಗುರು ಬಸವಣ್ಣನವರು ಕೇವಲ ತಮ್ಮ 8 8ನೇ ವರ್ಷಿಗೆ ಮನೆಯನ್ನ ತೊರೆದು ಕೂಡಲ ಸಂಗಮಕ್ಕೆ ಹೋಗ್ತಾರ. ಅಲ್ಲಿಂದ ಸ್ಟಾರ್ಟ್ ಆಗ್ತದ ನೋಡ್ರಿ ಅವ್ರಿಗೆ ಕಷ್ಟದ ದಿನಗಳು. ಅವ್ರನ್ನ ಎಷ್ಟೋ ಜನ ಹೀಗಳಿತಾರ, ಅವ್ರ ಎಷ್ಟೋ ಜನ ಇವನಿಗೆ ಎದಕ್ ಬೇಕಿತ್ತು ಅಂತಾರ, ಎಷ್ಟೋ ಜನ ಅನಾವಶ್ಯಕವಾಗಿ ಏನೇನೋ ಮಾಡಕ್ ಹೊಂಟಾರ ಅಂತಾರ.
ಈ ಎಲ್ಲ ಸಮಸ್ಯೆಗಳ ನಡುವೆಯೂ ಕೂಡ ಅವ್ರು ಏನ್ ಮಾಡಿದಾರೆ ಅಂತಂದ್ರ ಕಲ್ಯಾಣ ಕ್ರಾಂತಿಯನ್ನ ಮಾಡ್ತಾರೆ. ಕಲ್ಯಾಣ ಕ್ರಾಂತಿಯನ್ನ ಮಾಡಿ ವಚನ ಸಾಹಿತ್ಯ ಅನ್ನುವಂತ ಒಂದು ಅಮೋಘವಾದ ರತ್ನವನ್ನ ಕನ್ನಡ ನಾಡಿಗೆ, ಕನ್ನಡ ನುಡಿಗೆ, ಸಮಾಜಕ್ಕೆ ಬಿಟ್ಟು ಹೋಗ್ತಾರೆ. ಇವತ್ತು ಅವರು 12ನೇ ಶತಮಾನದಲ್ಲಿ ಬಿಟ್ಟು ಹೋದಂತ ಒಂದು ಸಂಪತ್ತು ಇವತ್ತು ಲಂಡನಿನ ಥೇಮ್ಸ್ ನದಿಯ ಒಂದು ದಡದಲ್ಲಿ ಮೂರ್ತಿಯಾಗಿ ಪ್ರಜ್ವಲ್ಸಾಕತೈತಿ ಅಂತಂದ್ರ ನಾವು ಅಷ್ಟೇ ಅರ್ಥ ಮಾಡ್ಕೋಬೇಕು. ಅಲ್ಲಿ ಒಂದು ಮೂರ್ತಿಯಾಗಿ ನಿಲ್ಬೇಕು ಅಂತಂದ್ರ ಸಾಮಾನ್ಯವಾದ ಮಾತಲ್ಲ. ಯಾಕಂತಂದ್ರ ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಏನೈತಿ, ಯಾರಿಗ್ ಬೇಕಾದಾಗ ಯಾವಾಗ ಬೇಕಾದಾಗ ಮೂರ್ತಿ ಕಟ್ಬಿಡ್ತೀವಿ, ಯಾವಾಗ ಬೇಕಾದಾಗ ಗುಡಿಗಳನ್ನ ಕಟ್ಬಿಡ್ತೀವಿ. ಆದ್ರೆ ಬೇರೆ ದೇಶಗಳಲ್ಲಿ ತಮ್ಮ ಅವ್ರದೇ ಆದಂತ ಕೆಲವೊಂದು ರೂಲ್ಸ್ ಇರ್ತಾವ. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಎಲ್ಲಾನು ಮೀರಿ ಅವರು ಒಪ್ಪಿಕೊಂಡು ಅಪ್ಪಿಕೊಂಡು ಏನ್ ಮಾಡ್ತಾರ, ಬಸವಣ್ಣನವರ ಪುತ್ಥಳಿಯನ್ನ ತಮ್ಮ ದೇಶದಲ್ಲಿ ರಾರಾಜಿಸ್ಕೋತಾರ ಅಂತಂದ್ರ ಅಷ್ಟೇ ಅರ್ಥ ಮಾಡ್ಕೋಬೇಕು. ಅವರಲ್ಲಿ ಮೂರ್ತಿ ಆಗೋಕಿನ್ನ ಮುಂಚೆ ಅಷ್ಟು ಸಲೀಸಾಗಿ ಹೋಗಿ ಮೂರ್ತಿ ಆಗಿಲ್ಲ. ಅವ್ರು ಮಾಡುವಂತ ಪ್ರತಿ ಹೆಜ್ಜೆಗೂ ಕೂಡ ಅವ್ರನ್ನ ಏನ್ ಮಾಡ್ಕೊಂತ ಹೋಗ್ತಾರ, ಅವ್ರ ವಿರೋಧಿ ಬಣದವರು ಅದನ್ನ ಸಹಿಸದೆ ಆಗ್ಲೇ ಇರ್ತಕ್ಕಂಥವ್ರು ಏನ್ ಮಾಡ್ತಾರ, ಅವ್ರ ಪ್ರತಿ ಹೆಜ್ಜೆಗೂ ತುಳಿಬೇಕು ಅಂತ ಯೋಚನೆ ಮಾಡ್ತಾರ. ವಚನಗಳನ್ನ ಬರೀತಾರ, ಅದಕ್ಕೆ ವಿರೋಧ ಮಾಡ್ತಾರ. ದೀನ ದಲಿತರ ಕೇರಿಗಳಿಗೆ ಹೋಗಿ ಅವರಿಗೆ ದೀಕ್ಷೆ ಸಂಸ್ಕಾರ, ಧರ್ಮದ ಸಂಸ್ಕಾರವನ್ನ ಕೊಡ್ತಾರ, ಅದನ್ನು ವಿರೋಧ ಮಾಡ್ತಾರ. ಅನುಭವ ಮಂಟಪವನ್ನ ಕೊಟ್ಟು ಎಲ್ಲಾ ಜನಾಂಗದ, ಎಲ್ಲಾ ಜಾತಿಯ, ಎಲ್ಲಾ ಸಮುದಾಯದ ಜನರನ್ನ ಒಳಗ್ ಬಿಟ್ಕೊಂಡು ಅಪ್ಪನ ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನ ನಮ್ಮ ಡೋಹಾರ ಕಕ್ಕಯ್ಯ ಅಂತ ಹೇಳ್ತಾರ, ಅದಕ್ಕೂ ಸಹ ವಿರೋಧ ಮಾಡ್ತಾರ. ಈ ಎಲ್ಲಾ ವಿರೋಧಗಳ ನಡುವೆಯೂ ಮಾಡ್ತಾರ ನೋಡ್ರಿ ಒಂದು ಮಹತ್ ಕಾರ್ಯ, ಅಂತರ್ಜಾತೀಯ ವಿವಾಹವನ್ನ ಮಾಡ್ತಾರ. ಯಾವತ್ತೂ ಜಗತ್ತು ಅದನ್ನ ಕಂಡಿರ್ಲಿಕ್ಕಿಲ್ಲ, ಕೇಳಿರ್ಲಿಕ್ಕಿಲ್ಲ, ಅದನ್ನ ಇನ್ ಕೇಸ್ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರ್ಲಿಕ್ಕಿಲ್ಲ ಆ ಸಮಯದಲ್ಲಿ ಇರ್ತಕ್ಕಂಥ ಜನ, ನಮ್ಮ ನಡುವೆ ಒಂದು ಈ ರೀತಿಯಾದ ಒಂದು ವಿವಾಹ ಆಗ್ತದ ಅಂತೇಳಿ. ಅವಾಗ್ಲೂ ಕೂಡ ಅವರು ಜನರ ವಿರೋಧದ ನಡುವೆ ಆ ವಿವಾಹವನ್ನ ನಡೆಸ್ತಾರ. ಅದಾದ್ಮೇಲೆಯೂ ಕೂಡ ಆ ವಿವಾಹದಲ್ಲಿ ಪಾಲ್ಗೊಂಡಿರ್ತಕ್ಕಂಥವರಿಗೆ ಅತಿ ಕಠಿಣಾತಿ ಕಠಿಣವಾದ ಶಿಕ್ಷೆಯನ್ನ ವಿಧಿಸಿದಾಗ್ಲೂ ಗುರು ಬಸವಣ್ಣನವರು ಅಂಜಲಿಲ್ಲ, ಅಳುಗ್ಲಿಲ್ಲ. ಯಾಕಂತಂದ್ರ ಹೌದು, ನಾನು ಈ ಕಾರ್ಯವನ್ನ ಮಾಡ್ಲಿಕ್ಕೆ ಬಂದಿನ ಅಂತ ಹೇಳಿ ಏನ್ ಮಾಡ್ತಾರ, ಅವರು ತಮ್ಮ ಕಾರ್ಯವನ್ನ ಮಾಡ್ಕೊಂತ ಹೋಗ್ತಾರ. ಅದಕ್ಕೆ ನಾ ಪದೇ ಪದೇ ಹೇಳೋದೇನು, ಶರಣರ ಬದುಕು ಬರಹಗಳನ್ನ ಓದಿದಾಗ ನಮ್ಮ ಬದುಕನ್ನ ಯಾವ ರೀತಿ ನಡೆಸ್ಬೇಕು, ನಾವು ಯಾವ ರೀತಿ ನಿರ್ದಿಷ್ಟವಾದ ಮಾರ್ಗವನ್ನ ಹಾಕೊಂಡು ನಮ್ಮದೇ ಆದಂತ ಒಂದು ದಾರಿಯಲ್ಲಿ ಸಾಗಿ ನಮ್ಮ ಬದುಕನ್ನ ಯಾವ ರೀತಿ ಸದೃಢಗೊಳಿಸಿಕೊಳ್ಳಬಹುದು ಅನ್ನುವಂತಹ ಒಂದು ಪ್ಲಾನಿಂಗ್ ಅಂತ ನಾವೇನ್ ಕರಿತೀವಲ್ಲ, ಆ ಪ್ಲಾನಿಂಗ್ ಸಿಗ್ಲಿಕ್ಕೆ ಸಾಧ್ಯ. ಯಾಕಂದ್ರ ಪ್ಲಾನಿಂಗ್ ಇಲ್ಲ ಅಂತಂದ್ರೆ ಏನೂ ಮಾಡಕ್ ಆಗಂಗಿಲ್ರಿ. ಈಗಿನ ಕಾಲದೊಳಗೆ ಒಂದ್ ಬಿಲ್ಡಿಂಗ್ ಕಟ್ಬೇಕಂದ್ರ ಒಂದ್ ಪ್ಲಾನಿಂಗ್ ಬೇಕು, ಒಂದೇನೋ ಇನ್ವೆಸ್ಟ್ಮೆಂಟ್ ಮಾಡಾಕತ್ತೀವಿ ಅಂತಂದ್ರ ನಮಗದ್ ಪ್ಲಾನಿಂಗ್ ಇರ್ತದ. ಸೊ ನಾವ್ ಯಾವ ಟೈಮ್ನಾಗ ವಾಪಸ್ ಅದನ್ನ ರಿಟರ್ನ್ ಮಾಡ್ಬೇಕು, ಅದನ್ನ ಯಾವ ರೀತಿ ದುಡಿಸ್ಕೋಬೇಕು, ಎಲ್ಲದಕ್ಕೂ ಪ್ಲಾನಿಂಗ್ ಮಾಡುವಂತಹ ನಾವುಗಳು ನಮ್ಮ ಬದುಕಿಗೆ ಪ್ಲಾನಿಂಗ್ ಮಾಡ್ಕೊಳ್ಳಿಲ್ಲ ಅಂತಂದ್ರ ಅಲ್ಲಿ ಎಡವಿದೀವಿ ಅಂತಂದ್ರ ಎತ್ಲಿಕ್ಕೆ ಯಾರೂ ಬರಂಗಿಲ್ಲ. ಅದಕ್ಕೆ ನಾ ಹೇಳೋದೇನು ಅಂತಂದ್ರ, ಸಾಕಷ್ಟು ಜನ ಸಾಧಕರು, ಸಾಕಷ್ಟು ಜನ ಸಂತರು, ಶರಣರು, ಮಹಾತ್ಮರು, ದಿವ್ಯಾತ್ಮರು ಈ ಜಗತ್ತಿನೊಳಗ ಆಗಿ ಹೋಗಿದಾರ. ಅವರ ಬದುಕು ಬರಹುಗಳನ್ನು ಓದ್ಲಿಕ್ಕೆ ಅಟ್ಲೀಸ್ಟ್ ದಿನದ ಒಂದು ತಾಸು, ಒಂದ್ ಅರ್ಧ ಗಂಟೆ, ಒಂದ್ 2 ಗಂಟೆನಾದ್ರೂ ಸಮಯವನ್ನ ಮೀಸಲಿಟ್ಟು ನಾವ್ ಏನ್ ಮಾಡಬಹುದು ಅಂತಂದ್ರ ನಮ್ಮ ಬದುಕನ್ನ ಭದ್ರಗೊಳಿಸ್ಕೊಳ್ಳೋದು ಅಷ್ಟೇ. ನಾವು ಓದೋದ್ರಿಂದ ಅವ್ರಿಗೇನು ಹೆಸರು ಹೋಗಂಗಿಲ್ಲ, ಆದ್ರ ಅವ್ರು ನಾವು ಓದೋದ್ರಿಂದ ನಮಗೆ ಆಗಿರ್ತಕ್ಕಂಥ ಒಂದು ಶ್ಯೂರಿಟಿ ಸಿಗ್ತದೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.